ಮಾನಸಿಕ ಆರೋಗ್ಯದ ವಿಷಯದ ಬಗ್ಗೆ ಜಾಗೃತಿ ಮೂಡಿಸಲು ಏಮ್ಸ್ ಅಧ್ಯಾಪಕರು ಜಾಗೃತಿ ಅಭಿಯಾನವನ್ನು ಪ್ರಾರಂಭಿಸಬೇಕು ಎಂದು ರಾಷ್ಟ್ರಪತಿ ದ್ರೌಪದಿ ಮುರ್ಮು ತಿಳಿಸಿದ್ದಾರೆ ದೆಹಲಿಯ ಆಲ್ ಇಂಡಿಯಾ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸಸ್ನೇ ಘಟಿಕೋತ್ಸವವನ್ನು ಉದ್ದೇಶಿಸಿ ಅವರು ಇಂದಿನ ಜಗತ್ತಿನಲ್ಲಿ ಭಾವನಾತ್ಮಕ ಆರೋಗ್ಯದ ವಿಷಯವೂ ಗಂಭೀರ ಸವಾಲನ್ನು ಒಡ್ಡುತ್ತದೆ ಎಂದು ಹೇಳಿದರು ಏಮ್ಸ್ ರಾಷ್ಟ್ರೀಯವಾಗಿ ಮಾತ್ರವಲ್ಲದೆ ಜಾಗತಿಕವಾಗಿಯೂ ಆರೋಗ್ಯ ರಕ್ಷಣೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದೆ ಹೊಸ ಸಂಶೋಧನೆ ಮತ್ತು ರೋಗಿಗಳ ಆರೈಕೆಯ ಮೂಲಕ ಆರೋಗ್ಯ ರಕ್ಷಣೆಯನ್ನು ಮುನ್ನಡೆಸುವ ಸಂಸ್ಥೆಯ ಬದ್ಧತೆ ನಿಜವಾಗಿಯೂ ಶ್ಲಾಘನೀಯ ಆರೋಗ್ಯ ವಿಷಯಗಳಲ್ಲಿ ಆಧುನಿಕತೆ ಮತ್ತು ಸಂಪ್ರದಾಯದ ಮಿಶ್ರಣವನ್ನು ನೀಡಲು ಏಮ್ಸ್ ಪ್ರಾಚೀನ ಭಾರತೀಯ ಆರೋಗ್ಯ ಚಿಕಿತ್ಸೆ ಪದ್ಧತಿಗಳನ್ನು ಅಳವಡಿಸಿಕೊಂಡಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು AIMS has taken to ensure good governance, enhancing transparency, efficiency, and accountability in all its endeavors. Good governance is necessary for the healthy growth of any organization, and AIMS is no exception. Its responsibility goes beyond healthcare, education, and research. It extends to fostering an environment ಆರೋಗ್ಯ ಸಚಿವ ಜೆ ಪಿ ನಡ್ಡಾ ಮಾತನಾಡಿ ಎಐ ಚಾಲಿತ ರೋಗ ನಿರ್ಣಯ ಮತ್ತು ರೋಬೋಟಿಕ್ ಶಸ್ತ್ರ ಚಿಕಿತ್ಸೆಯಲ್ಲಿ ಏಮ್ಸ್ ತನ್ನನ್ನು ತಾನು ಮುಂಚೂಣಿಯಲ್ಲಿರಿಸಿಕೊಂಡಿದೆ ಎಂದು ಹೇಳಿದರು इसमें आपका बहुत बड़ा योगदान है क्योंकि आप ऑल मेडिकल के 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 पत्थर के रूप में आपने इस इस महल को खड़ा किया, इस, इस इंस्टिट्यूट को खड़ा खड़ा किया किया इसके लिए आपको विशेष घटिकोत्सवी एम्स नम श्लाघन सेवेगा एंटू वैद्य जीवमान साधने प्रशस्तियों पड़ेगा places in the Klinician department and mentor and he superannuated specialized training in neuroanesthesia in the country and as chief and of cmet and of mci was to in 1969 to train in urology The bhutani medal 23 in ophthalmology dr satyanand medal 2023 in psychiatry is awarded